ಎತ್ತಿದ್ರತ್ರಿ ಎಷ್ಟು ಒಬ್ರು ಎತ್ತು ಮ್ಯಾಲಕ್ಕೆ ಜಿಗಿದು ಬರ್ತದೆ ಹನುಮಪ್ಪ ಉದ್ಭವ.
ಹನುಮಪ್ಪ ಅಂದ್ರೆ ಉದ್ಭವ ಮೂರ್ತಿ.
ಸುತ್ತಮುತ್ತ ಹೆಚ್ಚು ಕಡಿಮೆ ಈಗ ಹೆಬ್ಬಾಳಪ್ಪಣ್ಣವರು ಗೋವಾದಾಗ ಹೋದಾರ್ರಿ, ಮಹಾರಾಷ್ಟ್ರದಾಗ ಹೋದಾರ್ರಿ, ಎಲ್ಲ ಸುತ್ತಮುತ್ತ ಪ್ರತಿಯೊಂದು ರಾಜ್ಯದಾಗೂ ಹೆಬ್ಬಾಳಪ್ಪ ಅನ್ನೋರು ಒಂದು ಹೆಸರಿನವ್ರು ಅದಾರ. ಅಂದ್ರೆ ಇದ್ರ ಭಕ್ತರ್ರಿ ಹೆಚ್ಚು ಕಡಿಮೆ ಒಂದು ಸಾವಿರ ವರ್ಷದ ಹಿಂದಾದರೂ ಎಲ್ಲ ದೂರ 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 ಹೋಗಿಬಿಟ್ಟಾರ್ರಿ ಅವ್ರು. ನಿನ್ನ ಹೆಸರೇನು ಕೇಳಿದ್ರೆ ಅಲ್ಲಿ ಮುಂಬೈದಾಗ ಹೆಬ್ಬಾಳಪ್ಪ ಅಂತ ಹೇಳ್ತಾರೆ ರೀ.
ಹೆಬ್ಬಾಳ ಹನುಮಪ್ಪನ ಪರಮ ಭಕ್ತರು ನೀವು.
ಹ್ಞೂ
ಈ ಕ ಕಮಿಟಿ ಸದಸ್ಯರು ಕೂಡ ಹೌದು, ಹೌದು
ಕಾರ್ಯದರ್ಶಿ
ಕಾರ್ಯ.
ಕಾರ್ಯದರ್ಶಿ.
ಹ್ಞೂ
ಭಾಳ ದಿವಸದಿಂದ ನಾವು ಸಣ್ಣರಿಂದ ನೋಡ್ಕೊತ ಬಂದಂದ್ರೂ ಗುಡಿ ಜೀರ್ಣೋದ್ಧಾರಕ್ಕಾಗಿ ಅಥವಾ ಹನುಮಪ್ಪನ ಇದ್ರ ಸೇವಾ ಮಾಡ್ಕೋತ ಈ ಕಾಲ ಕಳೆದೀವಿ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಕಡೆ ನಲ್ವತ್ತು ನಲ್ವತ್ತು ನಲ್ವತ್ತೈದು ವರ್ಷ ಆತ್ರಿ ಅವ್ರು.
ಹನುಮಪ್ಪನ ಬಗ್ಗೆ ನಿಮ್ಮ ಭಕ್ತಿ ಭಾಳ ವಿಶೇಷವಾದದ್ದು.
ಹ್ಞೂ
ಅದಕ್ಕೆ ನಿಮ್ಮ ಹನುಮಪ್ಪನ ಬಗ್ಗೆ ನಿಮಗಿರುವ ಭಕ್ತಿ ಮತ್ತು ಹನುಮಪ್ಪನ ನೀವು ಹಿಂದೆ ಹಿರಿಯರಿಂದ ಕೇಳಿರ್ತಕ್ಕಂಥ ಇತಿಹಾಸ ಏನಾರಿದ್ರೂ ಸ್ವಲ್ಪ ಜನರಿಗೆ ತಿಳಿಸ್ಕೊಡ್ರಲ್ಲ.
ಬರೀ ರಟ್ಕೊಳಿಕೆ ಇತ್ತತ್ರಿ.
ಹಾಂ.
ರಟ್ಕೊಳಿಕೆ ಅದು ಇದ್ದಾಗ ಅದು ದಾರಿ ಮಾಡ್ಕೊತ ಮಾಡ್ಕೊತ ಹೋಗಿ ಒಂದು ಇಮ್ಟಿ ಕಂಟಿಗೆ ಎಷ್ಟೋ ಹುತ್ತಿರ್ತತ್ರಿ.
ಹ್ಞೂ.
ಆ ಹುತ್ತಿಗೆ ಹಾಲು ಬಿಟ್ಟು ಹೋಗಿಬಿಡ್ತತ್ರಿ.
ಹಾಂ.
ನಾಲ್ಕು ದಿನ ನೋಡ್ಯಾರ ಅವ್ರು.
ಹೌದು.
ನಾಲ್ಕು ದಿನ ನೋಡಿದ ಕೂಡಲೇನ ಅದು ಯಾಕೋ ಆಕಳ ಹಿಂಡವಲ್ದು ಮನ್ಯಾಗ ಅಂತ ಕೇಳಿದ ಕೂಡಲೇನ, ಏನೋರಿಪ್ಪ ಹಿಂಗೆ ಹೋಗತ್ತಿ ಅಲ್ಲಿ ನಿಂತು ನೋಡ್ತೀನಿ ನನಗೂ ಕಾಣುವಲ್ದದು.
ಹ್ಞೂ.
ಮರಿಗೆ ಮಾರಿಗೆ ಹಾಲು ಹೋಗಿ ಆ ನಾಲ್ಕು ಹಾ ದಾ ಮಲ್ಯಾನ ಹಾಲು ಅಲ್ಲಿ ಹುತ್ತಿನ ಮೇಲೆ ಕೆಳಿ ಪೂರ ಎಲ್ಲ ಬಚ್ಚ ಮಾಡ್ಕೊಂಡು ಬಂದ್ಬಿಡ್ತೈತಿ.
ಅಂದರೆ ಕೆಚ್ಚಲ ಪೂರ್ತಿ ಅಲ್ಲೇ
ಹಾಂ, ಅಲ್ಲೇ
ಖಾಲಿ ಖಾಲಿ ಮಾಡ್ರಿ.
ಅರ್ಪಣೆ ಮಾಡಿ.
ಹಾಂ ಅರ್ಪಣೆ ಮಾಡಿ ಅಲ್ಲಿಗೆ ಮೇಯಾಕೆ ಬರ್ತೈತಿ.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಹೊಡ ಮಾಡಿ ಹೋಗುವಾಗೂ ಹಿಂಗೆ ಮಾಡ್ತೈತಿ, ಬರುವಾಗೂ ಹಿಂಗೆ ಮಾಡ್ತೈತಿ ಅಂತೇಳಿ ಹೇಳಿದ ಕೂಡಲೇ
ಹ್ಞೂ ಹ್ಞೂ. ಯಾರು ಹೇಳಿದ್ರು ಅದು ನಂಗೆ ಹೇಳಿರ್ಬೋದು?
ನಮಗೆ
ಆಕಳ ಕಾಯುವ
ಕಾಯ್ ಕಾಯವ್ರು
ಆಕಳ ಕಾಯವ್ರು ಹೇಳ್ಯಾರ ದೇಸಾರಿಗೆ ಹೋಗಿ.
ಆಕಳ ಕಾಯುವ. ಹ್ಞೂ ಹ್ಞೂ. ಹಾಂ
ದೇಸಾರಿಗೆ ಹೇಳಿದ ಕೂಡಲೇನ ಅವರು ದೇಸಾರು ನಾಲ್ಕು ಮಂದಿ ನಮ್ಮಂಥವ್ರನ್ನ ಕಳ್ಸಿದ್ರತ್ರಿ.
ಹಾಂ.
ಅದನ್ನ ಹಾಡಿ ನೋಡ್ರಿ ಅದು ಏನೈತಿ ಅವ್ನಿಗೆ ಗೊತ್ತಾಗೈತಿ.
ಸಮಕ್ಷಮ ಪರಿಶೀಲನೆ ಮಾಡ.
ಹಾಂ, ಅದನ್ನ ಹಾಡಿ ನೋಡಿದ ಕೂಡಲೇ ನಾವು ಅವ್ರ ಹಡ್ಡಾಕತ್ ಹೇಳಿ ಮ್ಯಾಲೆ ಎತ್ತಿದ್ರತ್ರಿ. ಎಷ್ಟು ಒಬ್ರು ಎತ್ತು ಮ್ಯಾಲಕ್ಕೆ ಜಿಗಿದು ಬರ್ತೈತಿ ಹನುಮಪ್ಪ ಉದ್ಭವ ಆಗಿಬಿಟ್ಟಾರೆ.
ಹನುಮಪ್ಪ ಅಂದ್ರೆ ಉದ್ಭವ ಮೂರ್ತಿ. ಅಂದ್ರೆ ಎಲ್ಲಿ ಈಗ ಈ ಹನುಮಪ್ಪದಾನ ನಿಜ ಸ್ಥಿತಿ ಇಲ್ಲೇ ಇದ್ದ, ಇದ ಉದ್ಭವವಾದ ಜಾಗನೇ ಇದ.
ಹಾಂ, ಏನು ಏ ಇಲ್ಲ ಇಲ್ಲ, ಬೇರೆ ಕಡೆ ತಂದಿಲ್ರಿ.
ಅಂದ್ರೆ ಬೇರೆ ಕಡೆಯಿಂದ ತಂದು ಅದು ಏನೋ ಸ್ಥಳಾಂತರ ಮಾಡಿಲ್ಲ ಮಾಡಿಲ್ಲ ಮಾಡಿಲ್ಲ.
ಈಗ ನಾವು ಗುಡಿ ಕಟ್ಬೇಕಾದ್ರೂ ಅದನ್ನ ಅಷ್ಟ ಆ ಒಂದು ಹಿಟ್ಟ ಕಟ್ಟಿವ್ರಿ ನಾವು. ಅವ ಏನು ತೆಗನ್ಯಾಗ ಅದಾನಲ್ರಿ, ಮತ್ತಿಲ್ಲ ಅಂತ ಎಬ್ಬಿಸಿ ಮಾಡ್ಬೇಕಾಗಿತ್ತು.
ಹೌದು ಹೌದು ಹೌದು.
ಅದನ್ನ ಬಿಟ್ಟಿವ್ರಿ, ಅದು ಏನು ಮಾಡಬಾರ್ದು.
ಹ್ಞೂ.
ಆ ಇಮ್ಟಿ ಕೈ ಕಂಟಿ ಈಗ ಅದು ಹುತ್ತಿ ಈಗ ಹೋಗೈತ್ರಿ ಅದು.
ಹೌದು ಹೌದು.
ಆ ಹುತ್ತಿಗೆ ಹಿಂದಿಗಡೆ ಅವರೆಲ್ಲ ಮಾಡೋದನ್ನೆಲ್ಲ ಮಾಡಿ ಸಾಗುವಾಣಿ ಕಟ್ಟಿ ತಂದು.
ಅಂದ್ರೆ ಹೆಬ್ಬಾಳ ಹನುಮಪ್ಪ ಲೋಕಾಪುರದ ದೇಶಗತಿಯ ಒಂದು ಹಾಂ ಇವ ಅವ್ರ ದೇಶಗತಿಗೂ ಆರಾಧ್ಯ ದೇವ್ರನ.
ಹಾಂ, ಆಗೋದು ಇದ್ರೊಳಗನ ಆಗೈತ್ರಿ. ಹಾಂ, ಅದ ದೇವ್ರನ
ಆರಾಧ್ಯ ದೇವ್ರು.
ಹಾಂ ಆರಾಧ್ಯ ದೇವ್ರ.
ದೇವ್ರನ ರೀ.
ಈಗೂ ಬರ್ತಾರನ ಅವ್ರು?
ಈಗೂ ಬರ್ತಾರೆ, ಈಗೂ
ಬರ್ತಾರೆ
ಬರ್ತಾರೆ ಶ್ರಾವಣ.
ಬರ್ತಾರೆ.
ಬರ್ತಾರೆ ಬರ್ತಾರೆ.
ಅವರು ಪರಮ ಭಕ್ತರು ಅವರು.
ಎಷ್ಟು ಆಗಿರಿ ಮಾತು ಒಬ್ರು ಹೇಳಿದ್ರು ನನಗೆ, ಅದನ್ನ ಹೆಣ್ಮಗಳು ಸುಳ್ಳು ಮಾಡಿದ್ರಿ ಅದರ ಅಲ್ಲಿ ನಾನು ಆರಾಧನೆಗೆ ಹೋಗೀನಿ ರೀ, ಎಲ್ಲೇ ಜ್ಞಾನಪ್ಪ ಮಠಕ್ಕೆ.
ಹ್ಞೂ.
ನಾನು ಕರಿಗೋಡ ಹೋಗಿದ್ದು, ಅವ ಕರಿಗೋಡ ಒಳಗೆ ಹೋದ. ನಾ ಬಿಸಿಲತ್ತಿ ಅಲ್ಲಿ ಹೋಗಾರ ದವಾಖಾನ್ಯಾಗ ಕೂತೀನಿ.
ಹ್ಞೂ
ಕೂತ್ ಕೂಡಲೇ ಒಬ್ಬ ಹೆಣ್ಮಗಳು ಬಂದು, ಹೆಣ್ಮಗಳು ಹೊರಗೆ ಬಂದು ಆಕಿ ಬಂದು, ಯಪ್ಪ ಯಾವ್ರವ್ರು ಅಂತ, ಹೆಬ್ಬಾಳ್ದವ್ರಿಗೆ. ಹೆಬ್ಬಾಳ್ದವ್ರು ನಾನು ಅದಕ್ಕೆಲ್ಲ ಎತ್ತಿದ್ದೆಲ್ಲ ಎಂಟಿ ಹೇಳಕತ್ತೀನಿ. ನಾನು ಏನಂತ ಹೇಳಕತ್ತಿದ್ರು, ಹೆಬ್ಬಾಳಪ್ಪದಾನ ಯಪ್ಪ ಈಗ ಹುಟ್ಟ್ಯಾನು ಅಂತ ತಂದ. ಆದ್ರೆ ಆದರೂ ಆಗಿರ್ಬೇಕು ಬಿಡುವ ಏನು ಅಂತೇಳಿ ಅಂತ ನಾನು ಮನ್ಸಿನ ಮ್ಯಾಲೆ ತೊಗೊಳಿಲ್ಲ. ಅದು ತೊಗೊಳ್ದಾಗ ನಾ ಆಕೆ ಎಲ್ಲ ಈ ರೀತಿ ಆ ದೇಸಾರಿ ಹೆಣ್ಮಗಳಿಗೆ ಮಕ್ಳು ಇದ್ದಿದ್ದಿಲ್ಲ.
ಹಾಂ ಹಾಂ
ಇಲ್ಲಿ ಒಳಗೆ ಹಾದಿತ್ರಿ ಅದು ನಮ್ದು, ಇಲ್ಲಿ ಒಳಗೆ ಹಾದಿತ್ರಿ ಮುಧೋಳದ ಅಭಿಷೇಕ ಅದು.
ಹೌದು.
ಆ ಅಭಿಷೇಕ ಇವರು ನಾವು ಸಂತಿಗೆ ಅದು ಹೋಗ್ಬೇಕಾದ್ರೆ ನಮ್ಮಲ್ಲಿ ಮಂದಿ ಅಲ್ಲೇ ಅದು ಹೋಗ್ಬೇಕು.
ಹ್ಞೂ
ಅದು ಏನು ಮಾಡ್ಯಾಳ್ರಿ ಆಕೆ, ಹಂಗೆ ಶನಿವಾರಕ್ಕೊಮ್ಮೆ ಬರೋದು ಬೇಡ್ಕೊಳ್ಳೋದು ಹಿಂಗೆ ಮಾಡಿ ಮಾಡಿ ಹೊಟ್ಟಿಲಿ ಆದ.
ಹ್ಞೂ ಹಾಂ
ಹೊಟ್ಟಿಲಿ ಆದ ಕೂಡಲೇ ನಾ ಹಿಂದಿಗಡೆ ಮತ್ತು ಒಂಬತ್ತರಾಗ ಬಿದ್ದು ಕೂಡಲೇ ಹಂಗೆ ಬರಾಕತ್ತಾಳ್ರಿ ಆಕೆ.
ಹ್ಞೂ ಹೌದು ಹಾಂ ಭಕ್ತಿ.
ಹಡಿಲಾಗ್ಯಾಳ ಮತ್ತು ಬರಕ. ಅಲ್ಲಿ ನಮ್ಮ ಈ ಬಾಬುರಾವ್ ಅಂತ ಹೇಳಿ ಒಂದು ಕಣಿ ಐತಿ.
ಹಾಂ
ಹಾಂ, ಅಲ್ಲಿ ಆ ಕಣಿಗೆ ಒಂದು ದೊಡ್ಡ ಪಡಿ ಐತ್ರಿ.
ಮಹೇಶ್ ಮಹೇಶ್
ಆ ಪಡಿ ಮ್ಯಾಲೆ ಕುತ್ಕೊಂಡ ಬ್ಯಾಸೊತ್ತು ಕೂತಾಳ್ರಿ.
ಹ್ಞೂ
ಅಲ್ಲಿಂದ ಮನೆಯಿಂದ ಬಂದಾಳ, ಮತ್ತೆ ಆಕಿ ಹೋಗೋಣ ಈ ಕಡೆ ಬರೋಣ ಆಗಿಲ್ರಿ.
ಹೌದು ಹೌದು.
ಆಕಿಗೆ ಒಂದಿಟ್ಟು ಹೊಳಿದಂಗೆ ಮಾಡಿದತ್ರಿ.
ಹ್ಞೂ
ಹೊಳಿದಂಗೆ ಮಾಡಿದ ಕೂಡಲೇನ ನಾನ ಇನ್ನೇನು ಅಲ್ಲೇನು ಹೋಗ್ಬೇಡವ, ನಾ ಇಲ್ಲೇ ನೆಣತನ ಅಂತ ಹೇಳಿದತ್ತ.
ಹಾಂ ಹನುಮಪ್ಪ ಹೆಬ್ಬಾಳ ಹನುಮಪ್ಪ.
ಹ್ಞೂ ನೆಣ್ದಾನ್ರಿ.
ಹ್ಞೂ ಹ್ಞೂ ಆಕಿ ಭಕ್ತಿಗೆ ಆಕಿಗೆ ಆಕಿ ತನ್ನ ಶಿಷ್ಯಳಿಗೆ ಇದಾಗ್ಬೇಕು.
ಹಾಂ ನೆಣ್ದಾನ್ರಿ, ಅಲ್ಲಿ ಅಲ್ಲಿ ಹೋದಾನ್ರಿ. ಹಾಂ, ಅಲ್ಲಿ ನೆಣ ಅದು ದೊಡ್ಡ ಪ ಪಡಿ ಐತ್ರಿ ಅದು.
ಹೌದು
ಈಗೇನು ಕಲಿ ಕಲ್ಲು ಎಬ್ಬಿಸ್ತಾರಲ್ರಿ, ಇಂಥದ್ದೊಂದು ದೊಡ್ಡ ಪಡಿ ಐತ್ರಿ.
ಹೌದು. ಅಲ್ಲಿ ಒಂದು ಗುಡಿ ಕಟ್ಟ್ಯಾರ.
ಕಟ್ಟ್ಯಾರ್ರಿ.
ಹಾಂ ಕುರುವಾಗೆ.
ಹಾಂ, ಬಾಬುರ ಅವನ ಕಟ್ಟ್ಯಾರ್ರಿ.
ಹಾಂ
ಕಟ್ಟ್ಯಾರು ಹೊಡ್ಮಾಳೆ ನಾ ಅದು ನಾವು ಹೆಣ್ಮಗಳು ಹೇಳಿದ್ದು ಮನ್ಸಿನ ಮೇಲೆ ತೊಗೊಳಿದ್ವಿ.
ಹಾಂ ನಿಮಗೆ ನಂಬಕ್ಕಾಗಲಿಲ್ಲ.
ಹೆಣ್ಮಕ್ಳು ತಗದು ಏನು ನಂಬಕ್ಕಾಗಲಿಲ್ಲ ಅದು.
ಹ್ಞೂ
ನಾವು ಇಲ್ಲಿ ಧರ್ಮಸ್ಥಳ ಸಂಘದಿಂದ ಒಂದು ಫಂಕ್ಷನ್ ಇಟ್ಕೊಂಡಿದ್ರು.
ಹಾಂ
ಅವ್ರು ಬಾಬುರ ಅವರು ಅದಕ್ಕೆ ಇದಿದ್ರು ಕಮಿಟಿ ಒಳಗೆ ಎದ್ದು ಕೂಡಲೇ ಅವ್ರು ಇಲ್ಲಿ ಬಂದ್ರಿ.
ಹಾಂ ಹೌದು. ಹ್ಞೂ ಬಾಬುರಾವ್ ಅವ್ರ ಅಡ್ರೆಸ್ ಏನ್ರಿ?
ನಾನು ಕೃಷ್ಣಪ್ಪ ನಿಂತಿದ್ವಿ. ಸ್ವಾಮಿಗಳು.
ಹೌದು. ಹಾಂ ಅವರು ಹಿರೇಮಠರು.
ಹಾಂ, ಇವ್ರ ಪೈಕಿ ಸ್ವಾಮಿಗಳು ಹಿರೇಮಠ.
ಹಾಂ, ಬಿ ಆರ್ ಬಿ ಆರ್ ಮಠ, ಬಿ ಆರ್ ಬಿ ಎಂ
ಹಾಂ, ಕೇರ.
ಮಠದ ಮಠದ
ಮಠದ. ಹಾಂ
ಹಾಂ, ಮಠದ ಮಠದ ಐತ್ರಿ.
ಮಠದ ಅಲ್ರಿ, ಮಠದ
ಅವರು ಇಲ್ಲಿ ಬಂದ್ರಿ.
ಹಾಂ ನನಗನ್ಸು ಬಿ ಕೆ ಮಠದವರು.
ನಾವು ಇನ್ನೊಬ್ಬರು ನಾವು ಕೂಡಿ ಕೃಷ್ಣಪ್ಪರ. ಹಾಂ, ಬಿ ಕೆ ಮಠ ಇಲ್ಲಿ ನಿಂತಿದ್ದೀವಿ ರೀ.
ಬಿ ಕೆ ಮಠ. ಹ್ಞೂ
ಬಂದು ಅವರು ಏನಪ್ಪ ಮಾರಾಯ, ಮತ್ತು ಅವರು ಕೃಷ್ಣಪ್ಪರು ಇಲ್ಲೇ ನಿಂತಿದ್ರು, ನಾನು ಅವ್ರು ಕೂಡ ನಿಂತಿದ್ದು. ಏನು ನಿಮ್ಮ ಹನುಮಪ್ಪ ನಮ್ಮ ಉದ್ಭವ ಏನು, ನಮ್ಮದು ಏನಾರು ದ್ವಾರ ಮಾಡೋದು ಆಗುವಂಥದ್ದು ಅಂತೇಳಿ ಅವ ಹೇಳಿದ ಕೂಡಲೇನ ನಾ ನಂಬಿನ್ರಿ ಅದನ್ನು.
ಹ್ಞೂ ಹಾಂ ಹೌದು.
ನಂಬಿ ಹಿಂದೆಗಡೆ ಕಿಲೇನ್ ಮಾಮ, ನಾನು, ಶೀನು, ಕರಿಗೌಡ ಹೋದೆವು. ಹೋಗಿ ನೋಡಿದ್ವಿ ಅದು.
ಹಾಂ
ಇತ್ತ ಮರಾಗಿದಾನ್ರಿ, ಇಷ್ಟೆತ್ರದಾನ್ರಿ, ಇಷ್ಟೆತ್ರದಾನ ರಮೇಶ್, ಇಷ್ಟೆತ್ರದಾನು ಕಲ್ಲಾಗ ಅಗದಿ ಏನು
ಹಾಂ ಹೌದು. ಹ್ಞೂ ಹ್ಞೂ
ಪೂಜೆನೂ ಮಾಡ್ತಾರೋ, ಗುಡಿನೂ ಕಟ್ಟ್ಯಾರ, ಗರ್ ಗರ್ಭದ ಗುಡಿ, ದೀಪಾವಳಿ ಕಂಬಾನು ಮಾಡ್ಯಾರ, ಎಲ್ಲ ಪದ್ಧತಿ ಮಾಡ್ಯಾರ.
ಹಾಂ
ಅದು ನಿಮಗೆ ಒಡೆದ ಕಲ್ಲಿಗತೆ ಕಾಣಿಸ್ತು, ಏನು ಇದ್ರಗತೆನೆ ಕಾಣಿಸ್ತು?
ಏ ಇಲ್ರಿ, ಇದ್ರ ಗತಿನ ಅದಾನ.
ಯಾವ ಕಲ್ಲು ಐತಿ? ಕರಿ ಕರಿ ಕಲ್ಲು.
ಇದ್ರದ್ದು ರೀ ಸುಣ್ಣದ ಕಲ್ಲ, ಸುಣ್ಣದ ಕಲ್ಲನ ಅದ.
ರಮೇಶ್ ಅವರ, ನೀವು ನೀವು ಈ ದೇವಸ್ಥಾನದ ಹನುಮಪ್ಪನ ಪೂಜಾರಿಯವರು.
ಪೂಜಾರಿ.
ನೀವು ಮೂಲತಃ ನಿಮ್ಮ ಅಜ್ಜ ಮುತ್ತಾಜ ಕಾಲದಿಂದಲೂ ಈ ಈ ದೇವಸ್ಥಾನದ ಸೇವೆ ಮಾಡ್ಕೊತ ಬಂದಿರಿ.
ಅಜ್ಜ ಮುತ್ತಾನ ಹೆಚ್ಚು ಬಂದೇವ್ರಿ.
ಆ, ನಿಮಗಾಗಿರ್ತಕ್ಕಂಥ ಅನುಭವ, ನಿಮಗೆ ಗೊತ್ತಿರುವಂಥ ಇತಿಹಾಸ ಏನಾದರೂ ಹೇಳಿದ್ರಲ್ಲ.
ನಮ್ಮ ಗುರು ಅವರು ಎಲ್ಲ ಈಗ ಇದು ನಮ್ಮ ಇದು ಉದ್ಭವ ಮೂರ್ತಿಪ್ಪ ಹೆಬ್ಬಾಳಪ್ಪ ಅಂದ್ರೆ ಇದು ಅಂದ್ರೆ ಇದು ಉದ್ಭವ ಮೂರ್ತಿ ಅಂದ್ರೆ ಈಗ ಹೆಂಗೆ ಉದ್ಭವ ಮೂರ್ತಿ ಅಂತ ಒಂದು ಸ್ವಲ್ಪ ಮಂದಿ ಕೇಳ್ತಿರ್ತಾರೆ. ಅಂದ್ರೆ ಇದು ಹಿಂದಿನಿಂದ ಪುರಾತನ ನಾಲ್ಕೈದು ನೂರು ವರ್ಷ ಕಾಲದಿಂದ ಹಿಂದಿಂದ ರೀ. ಈಗ ಊರಾನು ಗೌಡ್ರು ಇವು ಆಕಳುಗಳು ದೊಡ್ಡ ದೊಡ್ಡ ದೇಸಾರು ಆಕಳುಗಳು ಅದು ಮೇಯಕ್ಕೆ ಹೋಗಿದ್ವು ರೀ. ಅವು ಮೇಯಕ್ಕೆ ಹೋದಾಗ ಇಳಿದ ಆಕಳುಗಳು ಏನೈತಲ್ರಿ ಹಾಲ ಇಲ್ದ ಬಂದು ಬಿಡ್ದತ್ರಿ. ಅವು ಅವು ಮನೆಗೆ ಬಂದು ಹಿಂಡಬೇಕಾಗಿತ್ತು ರೀ. ಆಳುಗಳ್ನ ಗೌಡ್ರು ಇವ್ರನ್ನ ಕೇಳಾಕತ್ತಿರತ್ರಿ, ಏನ್ರಿ ಹಾಲನ್ನ ಏನು ನೀನೇ ಹಿಂಡಿ ಮಾರಾಕತ್ತೀವೋ ಏನು ಹಿಂಡ್ಕೊಳಕತ್ತೀವೋ ಏನಪ್ಪ ಆಕಳಿಗೆ ಹಾಲನ್ನೇ ಇಲ್ಲಲ್ಲ ಅಂತ ಅವ್ರ ಹತ್ರ. ನಾನು ಅವರು ಇಲ್ಲ ನಾ ಏನು ಮಾಡಿಲ್ರಿ, ಮತ್ತು ಹಾಲು ಏನು ನಾ ಏನು ಮಾಡಿ ಮತ್ತು ದಿವಸ ಮೇಯ್ಸ್ಕೊಂಬರ್ತಿ, ಮತ್ತು ಹಾಲು ಎಲ್ಲಿ ಹೋಗ್ತಾ ಅಂತ ಕೇಳೋರತ್ರಿ. ಇಲ್ಲ ಮತ್ತು ಒಂದು ದಿವಸ ಇವ್ನ ಕಾಯ್ಬೇಕಂತೇಳಿ ಒಂದು ಸ ಒಂದು ಆಳುಗಳ್ನ ಕಳ್ಸಿದ್ರತ್ರಿ ಅವ್ರು. ಅವ್ರನ್ನ ನೋಡ್ಕೊಂಬಾಪ ಇವ ಏನೋ ಆಕಳ ಹಿಂಡು ಅಂತ ಅಂತಾನ ಏನು ಮಾಡ್ತಾನ ಅಂತ ಹೇಳ್ರಿ. ಇಲ್ಲ ಅದು ಹಿಂಗೆ ಸಂಧ್ಯಾಗಾಸಿದ ಎಲ್ಲ ಹೆಬ್ಬಾಳ ಅಂದ್ರೆ ಏನ್ರಿ ಸ್ವಲ್ಪ ಮನೆ ಇದ್ದತ್ರಿ ಅವಾಗ ಎಲ್ಲ ಒಂದು ಕಾಲ ಗುಡ್ಡ ಇತ್ತತ್ರಿ. ಗುಡ್ಡ ಬರೀ ಈ ರೊಟ್ಗೊಳಕಿ ಮೊದಲು ಏನು ಕಳ್ಳಿ ಪಳ್ಳಿ ಇಂಥವು ಭಾಳ ಇದ್ವು. ಈಗ ಅವು ನೋಡಕ್ಕೆ ಸತಿ ಸಿಗಂಗಿಲ್ಲ ರೀ ಅವು. ಅಂಥದ್ರೊಳಗೆ ಆಕಳುಗಳು ಒಳಗೆ ಹೋಗಿ ಒಂದು ಹತ್ತು ಹದಿನೈದು ನಿಮಿಷನಾಗ ಒಂದು ಎರಡು ಮೂರು ಆಕಳುಗಳು ಖಾಲಿಯಾಗಿ ಬರುವತ್ರಿ. ಒಟ್ಟು ಕೆಚ್ಚಲ ಏನೋ ಇಲ್ದಂಗೆ ಹಿಂಡ್ಯಾರ ಅನ್ನುವಂಗೆ ಮಾಡ್ಕೊಂಡ್ ಬರುವತ್ರಿ. ಇಲ್ಲ ಮತ್ತು ಇಲ್ರಿ ನಾವು ಎಲ್ಲ ಕಾದೀವು ಮಾಡೀವು ಮತ್ತು ಕೆಚ್ಚಲೆಲ್ಲ ಸರಿ ಇತ್ತು, ಮತ್ತು ಅಲ್ಲಿ ಹೋಗಿ ಬರೋಣ ಇದು ಖಾಲಿ ಆಗೈತಿ ಏನದು ಇನ್ನೊಂದು ಹಂಗೆ ದಿವಸ ದಿವಸ ಕಳ್ಸಿದ್ರತ್ರಿ ಅವ್ರು. ಅಲ್ಲಿ ಮತ್ತು ಏನೈತೆ ನೋಡೋಗ್ರಿ ಅಲ್ಲಿ ಒಳಗೆ ಕಂಟ್ಯಾಗ ಕಂಟ್ಯಾಗ ಹಾಟಿ ನೋಡ್ಕೊಡ್ದು ಸ್ವಲ್ಪ ಒಳಗೆ ಹೋಗಿ ಸ್ವಲ್ಪ ಎಲ್ಲರೂ ಒಂದು ಹುಡುಕ್ಯಾಡಿ ನೋಡೋಣ. ಒಂದು ಉದ್ಭವ ಮೂರ್ತಿ ಅಂತ ಹನುಮಂತ ದೇವ್ರ ಮೂರ್ತಿ ಇತ್ತತ್ರಿ, ಸಣ್ಣ ಮೂರ್ತಿ ರೀ. ಆ ಸಣ್ಣ ಮೂರ್ತಿ ಇದ್ದದ್ದು ಅದು ಹಂಗೆ ದಿನ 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 ಹಾಲು ಕುಡ್ದು ಕುಡ್ದು ಎತ್ತರಕ್ಕೆ ಬೆಳ್ಯಾಕತ್ರಿ. ಅದು ಬೆಳ್ಯಾಕತ್ತನ ಭಕ್ತರು ಅದರಿಂದ ಆಜು ಬಾಜು ಹಳ್ಳ್ಯಾನ ಮಂದಿ ಎಲ್ಲ ಭಕ್ತರು ಹೆಚ್ಚಿಗೆ ಆದ್ರತ್ರಿ. ಅದರಿಂದ ಹೆಚ್ಚಿಗೆ ಆಗಾಕತ್ತನ ಅದು ಹಂಗೆ ದಿವಸ ಬೆಳ್ಕೋತ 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 ಒಂದು ಇಷ್ಟು ದೊಡ್ಡದಾಗೈತೆ ಅಂದ್ರೆ ಹೆಚ್ಚು ಕಡಿಮೆ ನಮ್ಮ ಬಾಗಲಕೋಟೆ ಜಿಲ್ಲೆ ಒಳಗೆ ಅಷ್ಟು ದೊಡ್ಡದ ಮೂರ್ತಿ ಎಲ್ಲಿ ಇಲ್ರಿ. ಮತ್ತು ಅದು ವಿಶೇಷ ಕಲ್ಲು ಅಂದ್ರೆ ನಿಮ್ಗೆ ಎಲ್ಲಿ ಇಲ್ಲಿ ಕರ್ನಾಟಕದಾಗ ಕಲ್ಲು ಸಿಗಂಗಿಲ್ಲ ರೀ ಆ ಕಲ್ಲು ರೀ. ನೀವು ಅಂಥದ್ದು ಮೂರ್ತಿ ಅದ ಕಲ್ಲಲ್ಲಿ ಹೊಡಿತಾನ ಅಂದ್ರೂ ಮಾಡ್ತಾನ ಅಂದ್ರೂ ಎಲ್ಲಿ ಒಂದು ಉಳಿ ಮುಟ್ಟಿಲ್ದಂತ ಅಂತಾರಲ್ರಿ, ಹಂಗೈತ್ರಿ ಅದು. ಆ ಕಲ್ಲಿನ ವಿಶೇಷ ರೀ. ಎಲ್ಲರೂ ನೋಡೋಕಾರು ಇದು ಕಲ್ಲು ಎಲ್ಲಿ ಸಿಗ್ತೈತೆ ಅಂತಾರೆ, ಆ ಕಲ್ಲು ಎಲ್ಲಿ ಸಿಗಂಗಿಲ್ಲ ರೀ ಇಲ್ಲಿ. ಆ ಆ ಕಲ್ಲನೇ ಇಲ್ರಿ ಅಂಥದ್ದು ವಿಶೇಷದ ಉದ್ಭವ ಮೂರ್ತಿ ರೀ ಅದು. ಮತ್ತು ಸುತ್ತಮುತ್ತ ಹೆಚ್ಚು ಕಡಿಮೆ ಈಗ ಹೆಬ್ಬಾಳಪ್ಪನವರು ಗೋವಾದಾಗ ಹೋದಾರ್ರಿ, ಮಹಾರಾಷ್ಟ್ರದಾಗ ಹೋದಾರ್ರಿ, ಎಲ್ಲ ಸುತ್ತಮುತ್ತ ಪ್ರತಿಯೊಂದು ರಾಜ್ಯದಾಗೂ ಹೆಬ್ಬಾಳಪ್ಪ ಅನ್ನೋರು ಒಂದು ಹೆಸರಿನವ್ರು ಅದಾರ. ಅಂದ್ರೆ ಇದ್ರ ಭಕ್ತರು ರೀ ಹೆಚ್ಚು ಕಡಿಮೆ ಒಂದು ಸಾವಿರ ವರ್ಷದ ಹಿಂದಾದರೂ ಎಲ್ಲ ದೂರ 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 ಹೋಗಿಬಿಟ್ಟಾರ್ರಿ ಅವರು. ನಿನ್ನ ಹೆಸರೇನು ಕೇಳಿದ್ರೆ ಅಲ್ಲಿ ಮುಂಬೈದಾಗ ಹೆಬ್ಬಾಳಪ್ಪ ಅಂತ ಹೇಳ್ತಾರೆ ರೀ. ಹಂಗೆ ಎಲ್ಲ ಕಡೆ ಹೆಬ್ಬಾಳಪ್ಪನವ್ರು ಇಲ್ಲಿ ನಮ್ಮ ಭಕ್ತ ಇಲ್ಲಿ ಗುಡಿಗೇನು ಬರ್ತಾರಲ್ರಿ, ನೀವು ಎಲ್ಲಿಂದ ಬಂದಿರಪ್ಪ? ನಾವು ಮಿರಜ್ದಿಂದ ರೀ, ನಾವು ಮಹಾರಾಷ್ಟ್ರದಿಂದ ರೀ, ಗುಜರಾತ್ದಿಂದ ರೀ, ಗೋವಾದಿಂದ ರೀ, ಹಿಂಗೆ ಎಲ್ಲ ಕಡೆ ಹೇಳ್ತಾರೆ ರೀ. ನೀವೇನು ದಂಧೆಗೆ ಮಾಡ್ತೀಪ್ಪ? ನಾವು ಅವರು ಒಂದು ವ್ಯಾಪಾರ ಮಾಡ್ಕೋತ ಅಡ್ಡಾಡ್ಕೋತ ಅಡ್ಡಾಡ್ಕೋತ ಹೋಗ್ಯಾರ ಅವರು. ಮೊದಲು ನಮ್ದು ಇದು ಮೂಲ ದೇವಸ್ಥಾನ ರೀ, ದೇವ್ರು ರೀ ಹೆಬ್ಬಾಳಪ್ಪ ಅನ್ಕೋತನ ಬರ್ತಾರೆ ರೀ. ನಿನ್ನ ಹೆಸರು ಏನಪ್ಪ ಅಂದ್ರೆ ಹೆಬ್ಬಾಳಪ್ಪ ಅಂತ ಹೇಳ್ತಾರೆ ರೀ. ಮುಂದೆ ಅವಾಗ ಈ ಅಲ್ಲಿಂದ ಇದು ಇದ್ರ ಎಷ್ಟು ಪವಾಡ ಐತೆ ಅಂದ್ರೆ ಮಕ್ಕಳಿಲ್ದವ್ರಿಗೆ ಎಲ್ಲರಿಗೆ ಹೆಚ್ಚು ಕಡಿಮೆ ಎಲ್ಲರಿಗೆ ಮಕ್ಕಳಿಗೆ ಅವ್ರು ಇಲ್ಲಿ ಬರೋದ್ರಿಂದ ರೀ. ಮತ್ತು ಎಲ್ಲರಿಗೆ ಏನು ಬೇಕು ಅದನ್ನು ಕೊಡುವಂಥದ್ದು ದೊಡ್ಡ ಉದ್ಭವ ಮೂರ್ತಿ ಅಂದ್ರೆ ನಾ ಶಕ್ತಿ ಅಂದ್ರೆ ದೊಡ್ಡ ಮಹಾ ಶಕ್ತಿ ಇದ್ದದಂತ ಹೆಬ್ಬಾಳಪ್ಪ ರೀ.
ಶಕ್ತಿ.
ಇದು ಯಾರಿಗೇನು ಇವ ಇಲ್ಲಿ ಬೇಡ್ಕೊಂಡು ಆದವ್ರಿಗೆ ಏನು ಇದಂತೂ ಆಗಿಲ್ರಿ, ಸಿಕ್ಕಿಲ್ಲ ನಮ್ಗೆ ಅನ್ನೋದು ಅಂಥದ್ದಾಗಿಲ್ರಿ. ಅಷ್ಟು ಪವಾಡ ಐತ್ರಿ ದೇವರು.
ಈಗ ಹೆಬ್ಬಾಳ ಹನುಮಪ್ಪ ಅಂದ್ರ ವಿಶಿಷ್ಟ ಶಕ್ತಿ ಉಳ್ಳವ, ಬೇಡಿದವ್ರಿಗೆ ಬೇಡಿದ್ದನ್ನು ಕೊಟ್ಟವ, ನಂಬಿದವರಿಗೆ ಕೈ ಹಿಡಿತಾನ ಅನ್ನೋಂಥದ್ದು ಎಲ್ಲರಿಗೂ ಭಾಳ ಈಗ ಸುತ್ತಮುತ್ತಲ ಹಳ್ಳಿಯವ್ರಿಗೆ ಆಗಲಿ ಭಾಳಷ್ಟು ಜನ ಭಕ್ತರು ದೂರ ದೂರದಿಂದ ಬರ್ತಾರೆ ಇಲ್ಲಿ.
ಕೊಡತ್ತೆ. ಹ್ಞೂ, ಬರ್ತಾರೆ ಬರ್ತಾರೆ, ಭಯಂಕರ ದೂರದಿಂದ ಬರ್ತಾರೆ.
ಅದರ ಜೊತೆಗೇನೆ ಅಷ್ಟ ಭವ್ಯವಾದದ್ದು ಗುಡಿನೂ ನಿರ್ಮಿಸಿದ್ವಿ ನೀವು.
ಹ್ಞೂ,
ಅಂದ್ರೆ ಹಿಂದಿನಿಂದ ಭಕ್ತರು ಎಲ್ಲರೂ, ಅದ್ರೊಳಗೆ ಇವ್ರು ಗುರುಜೆಟ್ಟಿಯವರು ಮತ್ತು ಸಾಕಷ್ಟು ಊರೊಳಗಿನ ಈ ಗುಡಿ ಸಮಿತಿಯವರು ಭಕ್ತರು ಎಲ್ಲರೂ ಕೂಡ್ಕೊಂಡು ಭಾಳ ಒಳ್ಳೆ ಭವ್ಯ ಇದು ಗುಡಿಯಾಗೈತಿ.
ಹಿಂದೆ
ಇದನ್ನ ನೋಡಿದ್ರೆ ದಕ್ಷಿಣ ಕರ್ನಾಟಕದೊಳಗೆ ಐತೇನೋ ಅನ್ನೋ ಥರ ಕಲ್ಲಿನಿಂದ ಕೂಡಿದಂಥ ಗುಡಿ. ಮತ್ತು ಇದಕ್ಕೊಂದು ಭಾಳ ಹೆಂಗೆ ಹಿಂದೆ ರಾಜ ಮಹಾರಾಜರ ಇತಿಹಾಸ ಕಟ್ಟಿದಂಥ ಗುಡಿ ಥರ ಕಾಣ್ತೈತೆ ಯಾಕಂದ್ರೆ ಕಲ್ಲಿಂದು. ಆಧುನಿಕರ ಕಾಲದೊಳಗೂ ಒಂದು ಹಳೆಯ ಈ ಶಿಲ್ಪಕಲಾ ಮಾದರಿ ಒಳಗೆ ಇದನ್ನು ಕಟ್ಟಿದ್ದು ಭಾಳ ಒಳ್ಳೆಯ ದೇವಸ್ಥಾನ ಇದು. ಮತ್ತು ಚಂದು ಗುಡಿ ಭಾಳ ನೋಡೋಕ್ಕೂ ಚಂದ ಐತಿ. ಸ್ವಚ್ಛತೆಯೂ ಕೂಡ ಇಲ್ಲಿ ಮುಖ್ಯ. ಇದ್ರ ಬಗ್ಗೆ ನೀವೇನು ಹೇಳ್ತೀರಿ? ಈ ಗುಡಿ ಬಗ್ಗೆ, ಈ ಸಹಾಯ ಮಾಡಿದ್ದು ಯಾರು ಚಾಲೂ ಮಾಡಿದ್ರು ಅನ್ನೋದ್ರ ಬಗ್ಗೆ ಒಂದು.
ಇದು ಚಾಲೂ ಮಾಡಿದಂದ್ರೆ ಈಗ ಪಿ ಕೆ ಪಟ್ರದಲ್ಲೇ ನಮ್ಮ ಗುತ್ತಿಗಳು ಹೊಸಕೋಟೆ ಅವ್ರು ಇದ್ರು ಸರ್.
ಹಾಂ
ಅವರು ಮತ್ತು ಚಿಕ್ಕ ನರಗುಂದವಾಗ ರೆಡ್ಡಿ ಅಂತ ಹೇಳ್ರಿ, ರಾಯಪ್ಪ ರೆಡ್ಡಿ ರೀ, ರಾಯಪ್ಪ ತಿಮ್ಮರೆಡ್ಡಿ ಅವರು.
ಹಾಂ ರಾಯಪ್ಪ ರಾಯಪ್ಪ ತಿಮ್ಮರೆಡ್ಡಿ
ಈ ರೆಡ್ಡಿ ಸಮಾಜದವ್ರು ಹೆಚ್ಚು ಭಕ್ತರು ಇದಕ್ಕೆ ರೀ. ಏನು ರೀ ನಮ್ಮ ಹೆಬ್ಬಾಳ ಹನುಮಂತೇವ್ರ ಗುಡಿಗೆ ಅಂದ್ರೆ ಅದೇ ಅವರೆಲ್ಲರೂ ಬಂದು ಮೊದಲು ಇಲ್ಲಿ ಇಲ್ಲೇ ಅಲ್ಲಿಂದ ಒಂದು ನೂರು ದೇಡ್ನೂರು ಕಿಲೋಮೀಟ್ರಿಂದ ಬಂದರೆ ಇಲ್ಲೇ ಇದ್ದು ಇಲ್ಲೇ ವಸ್ತಿ ಇದ್ದು ಒಂದು ಏನು ಮ್ಯಾಲೆ ಚಾಟ್ ಇಲ್ಲ ಏನಿಲ್ಲ ಅಂಥದ್ರಾಗ ಇದ್ದು ಬಂದು ಗರ್ಭದ ಗುಡಿ ಕಟ್ಸಕ್ಕೆ ಚಾಲು ಮಾಡಿಬಿಟ್ರಿ ಅವರು.
ಹಾಂ
ಆ ಟೈಮ್ದಾಗ ಈಗೆಲ್ಲ ಕಲ್ಲಿಂದ ರೀ ಇದು. ಈ ಸಾಲಳಿ ಕಲ್ರಿ ಮತ್ತು ಗುಳೇದ ಗುಡ್ರಿ, ಇಲ್ಲಿಂದ ಇವು ಕಲ್ತು ಅಂತಂದು ಕಟ್ಟಿದ್ರಿ ಆ ಟೈಮ್ದಾಗ ರೀ.
ಗುಳೇದ
ಆ ಟ್ಯಾಕ್ಟ್ರಿ ವ್ಯವಸ್ಥೆ ಐತ್ರಿ, ಒಂದೇ ಟ್ಯಾಕ್ಟ್ರಿ ರೀ, ಒಂದು ಬನ್ನೂರು ಕಲ್ರಿ.
ಹಾಂ
ಹಾಂ ಬರ್ರಿ ಸಾಲಲ್ಲಿ
ಈ ರೀತಿ ಮಾಡಿ ಅವಾಗ ಈ ಬರೀ ಕಲ್ಲಿಂದ ಕಟ್ಟಿವ್ರಿ ಅವಾಗ.
ಹಾಂ
ಏನು ರೀ ಕಟ್ಸ್ಯಾರ ಹಿಂದಿನ ಹಿರಿಯರು ರೀ.
ಇದನ್ನ ಇಷ್ಟ ಸ್ವಚ್ಛತೆಯನ್ನು ಉಳಿಸ್ಕೊಂಡ ಭಾಳ ಪವಿತ್ರತೆ ಜನರಿಗೆ ಎಲ್ಲರಿಗೂ ಮುಟ್ಲಿ. ಈ ಹನುಮಪ್ಪ ಏನು ಬರ್ತಾರೆ ಮೊದಲು ಭಕ್ತರದಾರ ಅವ್ರಿಗೆ ಎಷ್ಟ ಅಲ್ದಾನ ಈ ವಿಡಿಯೋ ನೋಡಿದವರು ಎಲ್ಲರೂ ಹೆಬ್ಬಾಳ ಹನುಮಪ್ಪಗೆ ನಡ್ಕೊಂಡು ಅವನ ಆಶೀರ್ವಾದಕ್ಕೆ ಅವನ ಪ್ರೀ ಇದಕ್ಕೆ ಎಲ್ಲರೂ ಪಾತ್ರರಾಗುನು ಜನಕ್ಕೂ ಬಂದು ಹೋಗಿ ಆಗಲಿ ಇನ್ನಷ್ಟು ಭಕ್ತರು ಹೆಚ್ಚಾಗಲಿ ಅಂತಕ್ಕಂಥದ್ದು ನಮ್ಮ ವಾಹಿನಿಯಿಂದ ಅವರಿಗೆ ಬೇಡ್ಕೊಳ್ತೀವಿ.
ಬಂದಾಗ ಒಳ್ಳೇದು.
ನಮಗೂ ಹೆಬ್ಬಾಳ ಹನುಮಪ್ಪನ ಆಶೀರ್ವಾದ ಇರಲಿ.
ನೀರು ಐತೆ ಐತೆ ಬಿಡ್ರಿ ಅದ್ರ ಬಾವಿ ಬಂದ್ರೆ ಅಂದ್ರೆ ಅದನ್ನ ಭೇಟಿ ಆಗಿದ್ದು ನನಗೆ.
ನಮ್ಮನ್ನು ಪೂರ.